ನಡದಲ್ಲಿ ಇವತ್ತು ವಿಶೇಷವಾಗಿ ಐತಿಹಾಸಿಕವಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಪೂರ್ವಭಾವಿಯಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರತಕ್ಕಂಥದ್ದು. ಪ್ರಾಯಶಃ ಈ ಸಂದರ್ಭದಲ್ಲಿ ಈ ಸ್ಥಳದ ಒಂದಷ್ಟು ಮಹಿಮೆಯನ್ನು, ಇತಿಹಾಸವನ್ನು ಹೇಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ನರಸಿಂಹಗಡ. ನರಸಿಂಹಗಡದ ಹೆಸರನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಕೇಳದವರಿಲ್ಲ. ಗಡೇಕಲ್ಲು, ನರಸಿಂಹಗಡ ಎನ್ನುವಂಥ ಈ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಚಾರಣ ಪ್ರಿಯರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ಪ್ರವಾಸಿ ಸ್ಥಾನ ಇದು. ಪ್ರಾಯಶಃ ಇದನ್ನು ಮುಸಲ್ಮಾನರ ದಾಳಿಯ ಸಂದರ್ಭದಲ್ಲಿ ಇದನ್ನು ಜಮಲಾಬಾದ್ ಗಡ ಎನ್ನುವಂಥ ಹೆಸರಿನಿಂದ ಕರೆಯಲ್ಪಟ್ಟಿರ್ತಕ್ಕಂಥದ್ದು ವಿಪರ್ಯಾಸ. ಆದರೆ ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇದು ನಿಜವಾಗಿರ್ತಕ್ಕಂಥ ಮೂಲ ನರಸಿಂಹಗಡ ಮತ್ತು ಇಲ್ಲಿಯ ಗ್ರಾಮದ ಹೆಸರು ಸಹ ನಡ. ನರಸಿಂಹ ಗಡದ ಮೊದಲ ಅಕ್ಷರ ನ ಮತ್ತು ಕೊನೆಯ ಅಕ್ಷರ ಡಾವನ್ನು ಸೇರಿಸಿಕೊಂಡು ಈ ಗ್ರಾಮವನ್ನು ನಡ ಎನ್ನುವ ಗ್ರಾಮದಿಂದ ಕರೆಯಲ್ಪಟ್ಟಿರ್ತಕ್ಕಂಥದ್ದು. ಪ್ರಾಯಶಃ ಇಲ್ಲಿ ಹಿಂದಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಕಾಲದಲ್ಲಿ ಇದೊಂದು ಪೇಟೆಯಾಗಿತ್ತು. ನಡಪೇಟೆ ಎನ್ನುವಂಥದ್ದು, ನರಸಿಂಹಗಡ ಈ ಭಾಗದ ಒಂದು ಪೇಟೆ ಎನ್ನುವಂಥದ್ದು. ಇಲ್ಲಿ ಸುತ್ತಮುತ್ತ ಓಡಾಡಿದ್ರೆ ಅನೇಕ ಕುರುಹುಗಳು, ಒಂದು ಪಟ್ಟಣದ ಕುರುಹುಗಳು ಸಿಗ್ತಕ್ಕಂಥ ಜಾಗ ಇದು. ಯಾಕಂತ ಹೇಳಿದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇರ್ಬೋದು, ಅದಕ್ಕಿಂತ ಪೂರ್ವದಲ್ಲಿ ಬಾರ್ಟರ್ ಸಿಸ್ಟಮ್ ಏನಿತ್ತು, ಈ ಕಡೆಯಿಂದ ಉಪ್ಪು, ಆ ಕಡೆಯಿಂದ ಮೆಣಸು, ಈ ರೀತಿಯ ವಸ್ತುಗಳನ್ನು ಇಲ್ಲಿ ತಂದು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಕೊಡತಕ್ಕಂಥ ಕಪ್ಪಗಳನ್ನು ಇಲ್ಲಿಂದ ಸಂಗ್ರಹ ಮಾಡಿ ವಿಜಯನಗರ ಸಾಮ್ರಾಜ್ಯಕ್ಕೆ ತೆರಿಗೆಯನ್ನು ಇಲ್ಲಿಂದ ಕೊಂಡೋಗ್ತಕ್ಕಂಥ ಒಂದು ಸಂಗ್ರಹ ಮಾಡ್ತಕ್ಕಂಥ ಒಂದು ಪಟ್ಟಣ ಸಹ ಆಗಿದ್ದಂತ ಜಾಗ ಇದು ನಡ. ಈ ಜಾಗ ಇದು ಅತ್ಯಂತ ಹಿಂದಿನ ಕಾಲದ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಏನು ಜಿಲ್ಲಾ ಕೇಂದ್ರ ಅಂತ ಹೇಳ್ತೇವೆ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಜಿಲ್ಲಾ ಕೇಂದ್ರದ ರೀತಿಯಲ್ಲಿ ಇದ್ದಂತ ಒಂದು ಜಾಗ ಅದು ನರಸಿಂಹಗಡದ ಈ ತಪ್ಪಲ್ನಲ್ಲಿರ್ತಕ್ಕಂಥ ನಡ ಪ್ರದೇಶ. ಪ್ರಾಯಶಃ ಇಲ್ಲಿ ಅವತ್ತು ಹಿಂದಿನ ಕಾಲದಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ದೇವಸ್ಥಾನದ ಕುರುಹುಗಳು ಸಹ ನಾವು ಕುರುವಿನ ಪ್ರದೇಶದಲ್ಲಿ ನಾವು ಕೂತಿರ್ತಕ್ಕಂಥದ್ದು. ನರಸಿಂಹ ದೇವರ ಒಂದು ಸಾನ್ನಿಧ್ಯ ಇರ್ತಕ್ಕಂಥ ಒಂದು ಕ್ಷೇತ್ರ. ಪ್ರಾಯಶಃ ಈ ಕ್ಷೇತ್ರ ಬೇರೆ ಬೇರೆ ವ್ಯಕ್ತಿಗಳ ಬಳಿಯಲ್ಲಿ ಹೋದ ಕಾರಣಕ್ಕೋಸ್ಕರ ಮತ್ತು ಇದರ ಜೀರ್ಣೋದ್ಧಾರ ಮಾಡಬೇಕೆನ್ನುವಂಥ ಚಿಂತನೆಯಲ್ಲಿ ಇನ್ನು ಈಗ ಮುಂದುವರೆದ ಕಾರಣಕ್ಕೋಸ್ಕರ ಇದೆಲ್ಲವನ್ನು ಸಮಗ್ರತೆಯಲ್ಲಿ ಇಟ್ಟುಕೊಂಡು ಏಕೀಕರಿಸಿ ಇದನ್ನೊಂದು ದೇವಸ್ಥಾನದ ನಿರ್ಮಾಣದ ಕಾರ್ಯವನ್ನು ಆಗಬೇಕೆನ್ನುವಂಥದ್ದು ಊರಿನವರ ಭಾರಿ ಒತ್ತಾಸೆ ಆಗಿತ್ತು. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಆದರೆ ಅದರ ಜೊತೆಗೆ ನಮ್ಮ ತಂತ್ರಿವರ್ಯರಾಗಿರ್ತಕ್ಕಂಥ ನಂದಕುಮಾರ್ ತಂತ್ರಿಗಳು ಪ್ರಾಯಶಃ ಇದಕ್ಕೆ ಭಾರಿ ಹೆಚ್ಚು ಒತ್ತು ಕೊಟ್ಟು ಈ ದೇವಸ್ಥಾನದ ನಿರ್ಮಾಣದ ದೃಷ್ಟಿಯಿಂದ ಅವರು ಬಹಳ ನಮ್ಮ ಈ ಊರಿನವರು ಅಥವಾ ನಾವೆಲ್ಲರನ್ನೂ ಒಟ್ಟು ಸೇರಿಸಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಶಕ್ತಿ ತುಂಬಿರ್ತಕ್ಕಂಥವ್ರು ತಂತ್ರಿವರ್ಯರು ಅಂತ ಹೇಳುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಬೇಕೆನ್ನುವಂಥ ನಿಶ್ಚಯವನ್ನು ಮಾಡಿದಾಗ ಊರಿನವರೆಲ್ಲ ಸಲಹೆ ಮತ್ತು ಸೂಚನೆಯನ್ನು ತೆಗೆದುಕೊಂಡಾಗ ತಂತ್ರಿವರ್ಯರು ಮತ್ತೆ ನಮ್ಮ ಡಾಕ್ಟರ್ ಪ್ರದೀಪ್ ಅವರು ಮತ್ತೆ ಇಲ್ಲಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ನ ನವೀನ್ ನೆರಿ ಅವರು ಇವರೆಲ್ಲ ಯೋಚನೆ ಮಾಡಿದಾಗ, ನಮ್ಮ ಗುರುವಣ್ಣ ಇವರೆಲ್ಲ ಯೋಚನೆ ಮಾಡಿದಾಗ ಏನಾಯ್ತು ಅಂತ ಹೇಳಿದ್ರೆ, ಪೂರ್ವಭಾವಿಯಾಗಿ ಒಂದು ವಿಷ್ಣು ಸಾನ್ನಿಧ್ಯ ಇರ್ತಕ್ಕಂಥ ಕ್ಷೇತ್ರ, ತಿರುಪತಿಯಿಂದಲೇ ಶ್ರೀನಿವಾಸ ದೇವರ ಮೂರ್ತಿಯನ್ನು ತಂದು ಇಲ್ಲಿಯ ಕಲ್ಯಾಣೋತ್ಸವದ ಒಂದು ಕಾರ್ಯಕ್ರಮ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಉಂಟು. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲೂ ಶ್ರೀನಿವಾಸ ಕಲ್ಯಾಣೋತ್ಸವ ನಡಿಬೇಕೆನ್ನುವಂತ ಒಂದು ಸಲಹೆಗಳು ಬಂದಾಗ ಊರಿನವರ ಜೊತೆ ಇಲ್ಲಿಯ ಎಲ್ಲರನ್ನ ಪ್ರಮುಖರನ್ನು ಸೇರಿಸಿ ಒಂದು ಸಭೆ ಮಾಡಿ ನಡೆಸಿದಂತಹ ಸಂದರ್ಭದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡುವ ಎನ್ನುವಂತ ನಿಶ್ಚಯ ಆಗಿದೆ. ಪ್ರಾಯಶಃ ನಿಶ್ಚಯ ಆಗಿರ್ತಕ್ಕಂಥ ದಿನ ಕೆಲವೇ ದಿನಗಳಲ್ಲಿ ಕೂಡಿ ಬರ್ಲಿಕ್ಕಿದೆ. ಪ್ರಾಯಶಃ 3ನೇ ತಾರೀಕು ಮತ್ತು 4ನೇ ತಾರೀಕಿಗೆ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಒಂದು ನಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಈ ರೀತಿಯ ಗ್ರಾಮೀಣ ಪ್ರದೇಶದಲ್ಲಿ ಅದು ಒಂದು ಸುಂದರ ರಮಣೀಯ ಪ್ರಕೃತಿಯ ಮಡಿಲಲ್ಲಿ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇರ್ತಕ್ಕಂಥದ್ದು. ಪ್ರಾಯಶಃ ತಿರುಪತಿಯ ತಿಮ್ಮಪ್ಪ ವಾಸವಾಗಿರುವುದು ಏಳು ಬೆಟ್ಟದ ನಡುವಿನಲ್ಲಿ ತಿರುಪತಿಯ ತಿಮ್ಮಪ್ಪ ವಾಸವಾಗಿರ್ತಕ್ಕಂಥದ್ದು, ಸಾನ್ನಿಧ್ಯ ಇರ್ತಕ್ಕಂಥದ್ದು. ಪ್ರಾಯಶಃ ಅದೇ ಪರಿಸರಕ್ಕೆ ಹೋಲಿಕೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈ ನರಸಿಂಹಗಡದ ತಪ್ಪಲಿನಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ನಾಡ್ದು 3ನೇ ತಾರೀಕು ಮತ್ತು 4ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಪ್ರಾಯಶಃ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ನೋಡಿದ್ದೇವೆ, ಈ ಸಮಿತಿಯ ಎಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ನಗರ ಅಲಂಕಾರವನ್ನು ಮಾಡತಕ್ಕಂಥ ಕೆಲಸವನ್ನು ಬಹಳ ಭರದಿಂದ ನಡೆಸಿದ ಇದ್ದಾರೆ. ಇಲ್ಲಿಯ ವ್ಯವಸ್ಥೆಯ ದೃಷ್ಟಿಯಿಂದ ಈಗಾಗಲೇ ಸಭಾ ವೇದಿಕೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ನಿರ್ಮಾಣ ಕಾರ್ಯಗಳು ಅತ್ಯಂತ ತ್ವರಿತವಾಗಿ ನಡೆಯತಕ್ಕಂಥದ್ದು. ಇಡೀ ತಾಲೂಕಿನ 81 ಗ್ರಾಮದಿಂದಲೂ ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಬೇಕೆನ್ನುವಂಥ ದೃಷ್ಟಿಯಲ್ಲಿ ಎಲ್ಲ ಗ್ರಾಮದವರಿಗೂ ಸಹ ಆಮಂತ್ರಣ ಪತ್ರಿಕೆಯನ್ನು ವಿತರಣೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಸಹ ಈಗಾಗಲೇ ಮುಗಿದಿರ್ತಕ್ಕಂಥದ್ದು. ಪ್ರಾಯಶಃ 4ನೇ ತಾರೀಕಿಗೆ ಸುಮಾರು 4 ಗಂಟೆಗೆ ಮಂಜೊಟ್ಟಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವದ ಪೂರ್ವಭಾವಿಯಾಗಿ ದಿಬ್ಬಣ ಮೆರವಣಿಗೆ ನಡೀಲಿಕ್ಕೆ ಇರ್ತಕ್ಕಂಥದ್ದು. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಶ್ರೀನಿವಾಸ ಕಲ್ಯಾಣೋತ್ಸವದ ಆ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಸೊಬಗನ್ನು, ಒಂದು ಒಳ್ಳೆಯ ಆಶೀರ್ವಾದವನ್ನು, ದೇವರ ಆಶೀರ್ವಾದವನ್ನು ಎಲ್ಲರೂ ಹಿಂದೂ ಸಮಾಜದ ಬಂಧುಗಳು ಪಡ್ಕೊಳ್ಬೇಕು. ಆ ಮೂಲಕ ಶ್ರೀನಿವಾಸ ಕಲ್ಯಾಣೋತ್ಸವದ ಮೂಲಕ ಈ ನಡ ಗ್ರಾಮದಲ್ಲಿ ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ನರಸಿಂಹ ದೇವರ ದೇವಸ್ಥಾನ ನಿರ್ಮಾಣ ಆಗಿ ಈ ಭಾಗದ ಎಲ್ಲರಿಗೂ ಒಂದು ಆಶೀರ್ವಾದ ನೀಡುವ ರೀತಿಯಲ್ಲಿ ಈ ಕಾರ್ಯ ನಮಗೆಲ್ಲರಿಗೂ ಶಕ್ತಿ ತುಂಬಬೇಕೆನ್ನುವಂಥ ದೃಷ್ಟಿಯಲ್ಲಿ ಈ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸ್ತಾ ಇದ್ದೇವೆ.